ಜೈ ಭೀಮ್ ಸ್ನೇಹಿತರೆ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟ ಹಮ್ಮಿಕೊಂಡಿದ್ದ ಕಾರಣ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರಬಹುದು. ಸೊ ಒಳ ಮೀಸಲಾತಿ ವಿಚಾರವಾಗಿ ಹೋರಾಟ. ಸೊ ನಿಜಕ್ಕೂ ಈ ಒಂದು ಹೋರಾಟ ಮನಸ್ಸಿಗೆ ಬಹಳ ನೋವಾಗುತ್ತೆ. ಸೊ ಕಾರಣ ತಲತಲಾಂತರಗಳಿಂದ ತಲತಲಾಂತರಗಳಿಂದ ಶೋಷಣೆಗೆ ಒಳಗಾದಂತಹ ಸಮುದಾಯ ಹೊಲಯ ಮಾದಿಗ ಸಮುದಾಯ.
ಇವತ್ತು
ಹೊಲಯ ಮಾದಿಗ ಸಮುದಾಯ ಒಂದಾಗಿ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಬೇಕು ಅಂತಂತ ನಾವಿದೆಲ್ಲ ಹೋರಾಟ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ನಮ್ಮ ಜಾತಿಗಳನ್ನು ವಿಂಗಡಣೆ ಮಾಡಿಕೊಂಡು ಆ ನಾವೊಂದು ಕಡೆ ಮತ್ತೆ ಇನ್ನೊಂದು ಕಡೆ ಒಂದು ದುರಂತ.
ಈಗ ಹೋರಾಟ
ಜಸ್ಟಿಸ್ ನಾಗಮೋಹನ್ ದಾಸ್ ರವರ ಒಂದು ಶಿಫಾರಸು, ಸರ್ಕಾರಕ್ಕೆ ಒಳ ಮೀಸಲಾತಿ ವಿಚಾರವಾಗಿ ಶಿಫಾರಸು ಏನ್ ಮಾಡಿದ್ರು, ಶಿಫಾರಸನ್ನು ಮಾನ್ಯ ಮುಖ್ಯಮಂತ್ರಿಗಳು ಯಾವ ಸಮುದಾಯಕ್ಕೂ ಸಹ ಧಕ್ಕೆಯಾಗದ ರೀತಿಯಲ್ಲಿ ಅದನ್ನು ಗಣನೀಯವಾಗಿ ತಗೊಂಡು ಬಗೆಹರಿಸುವಂತಹ ಕೆಲಸ ಮಾಡಬೇಕು.
ಸಮಸ್ಯೆಯನ್ನು
ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಇದು ಒಳ ಮೀಸಲಾತಿ ವಿಚಾರವಾಗಿ ಇಲ್ಲಿಯ ತನಕ ನಾವು ಎಲ್ಲೂ ಸಹ ನಾವು ವಾಯ್ಸ್ ಮಾಡಿಲ್ಲ. ಏನಕ್ಕೆ ಅಂತಂತ ಹೇಳಿದ್ರೆ ಎಲ್ಲ ನಮ್ಮ ಸಮುದಾಯನೇ ಒಂದು ಎಡಬಲ ಅನ್ಕೊಂಡು ಮತ್ತೆ ಎಡಬಲದ ಜೊತೆಗೆ ನೂರ ಒಂದು ಜಾತಿಗಳನ್ನು ಸೇರಿ ಒಂದು ಶಿಕ್ಷಣ ಸಂಘಟನೆ ಹೋರಾಟ, ಮತ್ತೆ ನೂರ ಒಂದು ಜಾತಿಯನ್ನು ಸಹ ಎಲ್ಲ ಒಂದೇ ಅನ್ಕೊಂಡು ನಾವು ಹೋರಾಟ ಮಾಡ್ಕೊಂಡ್ ಬಂದ ಮೇಲೆ ನಾನು ಕೆಳಗೆ, ನಾನು ಮೇಲು, ನಾನು ಕೀಳು ಅನ್ಕೊಂಡು ಒಂದು ನಮ್ ನಮ್ಮಲ್ಲೇ ಒಂದು ತಾರತಮ್ಯ ಮಾಡುವಂತಹ ಒಂದು ವಿಚಾರ.
ನಾವು ನಾನು ಇಲ್ಲಿ
ಸೊ ಒಂದು ಅರ್ಥ ಮಾಡ್ಕೊಬೇಕು, ದಲಿತ ಮುಖ್ಯಮಂತ್ರಿ ಬೇಕು ಅಂತಂತ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡಿದ್ರೆ ಖಂಡಿತ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಖಂಡಿತ ಬಂದೇ ಬರುತ್ತೆ.
ಅದನ್ನ ಬಿಟ್ಟು
ನಾವು ನಾವು ಪರ್ಸೆಂಟೇಜ್ ನಮಗ್ ಜಾಸ್ತಿ ಕೊಡ್ಬೇಕು, ನಾವು ಪರ್ಸೆಂಟೇಜ್ ನಮಗ್ ಜಾಸ್ತಿ ಕೊಡ್ಬೇಕು ಅಂತಂದ ಹೋದ್ರೆ ನಿಜವಾಗ್ಲೂ ದುರಂತ. ನಮ್ಮ ವಲಯ ಮತ್ತೆ ಮಾದಿಗ ಸಮುದಾಯವನ್ನು ಮೇಲ್ವರ್ಗದ ಜನರು ಎಸ್ಪೆಷಲಿ ನಮ್ಮ ಆ ಅದು ಅದು ಹೇಳ್ತೀನಿ ನಾನು ನಿಮ್ಗೆ, ಮೇಲ್ವರ್ಗದ ಸಮುದಾಯದ ಜನರ ಮನೆಯ ಹೆಣ್ಮಕ್ಳನ್ನು ನಮ್ಮನೆಗೆ ಯಾರು ಕೊಟ್ಟು ಮದುವೆ ಮಾಡೋದಿಲ್ಲ, ನಮ್ಮನೆಯ ಹೆಣ್ಮಕ್ಳನ್ನು ಅವ್ರು ಕೊಟ್ಟು ಯಾರು ಸಹ ಮದುವೆ ಮಾಡ್ಕೊಂಡು ವರ್ಷದಲ್ಲಿ ಕೀಳಮರಿ ಕೀಳರಿಮೆಯಾಗಿ ನಮ್ಮನ್ನ ನೋಡ್ಕೊಂಡ್ ಬಂದಂತಹ ಒಂದು ಸಮುದಾಯದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕೇ ಹೊರತು ಎಲ್ಲ ಒಂದ್ ಕಡೆ ನಮ್ ನಮ್ಮ ಒಳ ಸಮುದಾಯದ ಹೋರಾಟ ಮಾಡ್ಕೊಂಡು ಹೋರಾಟ ಮಾಡ್ತಾ ಇರೋದು ನಿಜಕ್ಕೂ ಸಹ ದುರಂತ.
ಅವರು ಇಷ್ಟ
ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಇವತ್ತು ಒಂದು ಕಡೆ ಸಮುದಾಯ, ಇನ್ನೊಂದು ಕಡೆ ವಲಯ ಸಮುದಾಯ ಪ್ರತ್ಯೇಕವಾಗಿ ನನಗೆ ಜಾಸ್ತಿ ಬೇಕು ನನಗೆ ಜಾಸ್ತಿ ಬೇಕು ಅಂತ ಹೋರಾಟ ಮಾಡ್ತಾ ಇರೋದು ನಿಜಕ್ಕೂ ಸಹ ಬಾಬಾ ಸಾಹೇಬ್ ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ನಮ್ಮ ವಲಯ ಮಾದಿಗ ಸಮುದಾಯ ಶೋಷಣೆಗೆ ಒಳಗಾದಂತಹ ಸಮುದಾಯ ಎಲ್ಲರೂ ಸೇರಿ ನಮ್ಮ ತುಳಿದಂತಹ ಒಂದು ಸಮುದಾಯ ನಾವೆಲ್ಲರೂ ಒಂದಾಗಿ ಈ ರಾಜ್ಯದ ಜನತೆಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ರಾಜಕಾರಣಿಗಳಿಗೆ ಒಂದು ಸಂದೇಶ ಕೊಡುವ ಕೊಡುವಂತಹ ಅನಿವಾರ್ಯ ಇದೆ.
ಮಾದಿಗಡೆ ಸಹ ದುರಂತ ದುರಂತ ನಮ್ಮನ್ನ ಈ ರಾಜ್ಯದ
ದಯಮಾಡಿ ಎಲ್ಲರೂ ಒಂದಾಗಿ, ಯಾರು ದೊಡ್ಡವರಲ್ಲ, ನಮಗೆಲ್ಲರಿಗೂ ನಾಯಕ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು ಹೋಗ್ಬೇಕು.
ನಾವು
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂತಂದ್ರೆ ಇವತ್ತು ನಾವೆಲ್ಲರೂ ಸಹ ಹಿಂದುಳಿದ ಸಮುದಾಯ ಎಲ್ಲ ಒಂದ್ ಕಡೆ ಬೀದಿಗೆ ಬರ್ತಾ ಇದ್ರಿ. ನಮ್ಮನ್ನೆಲ್ಲರಿಗೂ ಒಂದು ಸಮಾನದ ಹಕ್ಕು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ನೆನೆಸುತ್ತಾ ಒಂದಾಗಿ ಎಲ್ಲರೂ ಒಂದಾಗಿ ಮತ್ತೆ ಕರ್ನಾಟಕ ಭೀಮಸೇನೆ ಸಂಘಟನೆ ಇದುವರೆಗೂ ಎಲ್ಲಾ ಸಮುದಾಯದಲ್ಲೂ ಒಗ್ಗೂಡಿಸುವಂತಹ ಕೆಲಸ ಮಾಡ್ತಾ ಇದೆ. ಈಗಲೂ ಸಹ ಎಲ್ಲಾ ಸಮುದಾಯನ ಒಗ್ಗೂಡಿಸುವಂತಹ ಕೆಲಸನೇ ಮಾಡ್ತದೆ ಮಾಡ್ತದೆ. ನಾಳೆ ನಡೆಯುವಂತಹ ಒಂದು ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಒಂದು ಸಮುದಾಯಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಅದನ್ನ ನಿರ್ವಹಣೆ ಮಾಡ್ತಾರೆ ಅಂತ ನಂಬಿಕೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು ಮತ್ತು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪರಾಗ್ಬೋದು ಮತ್ತೆ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಘಟಾನುಘಟಿ ನಾಯಕರು ಸೇರಿ ಎಲ್ಲ ಎಡಬಲ ಒಂದಾಗಿ ಈ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯುವಂತಹ ಕೆಲಸ ಮಾಡಬೇಕು. ದಲಿತ ಮುಖ್ಯಮಂತ್ರಿ ಕೇಳುವಂತಹ ಕೆಲಸ ಮಾಡಬೇಕು. ನಾವೆಲ್ಲರೂ ನಾನ್ ಜಾಸ್ತಿ ನಾನ್ ಜಾಸ್ತಿ ನಾನು ಹೆಚ್ಚು ನಾನ್ ಕಮ್ಮಿ ಅನ್ಕೊಂಡು ದಯಮಾಡಿ ಆ ವಿಚಾರ ಕಡೆ ಯಾರು ಸಹ ಗಮನ ಹರಿಸಬಾರ್ದು ಅಂತ ಕರ್ನಾಟಕ ಮಂತ್ರಿ ಕೇಳುವಂತಹ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ನಾವೆಲ್ಲರೂ ನಾನ್ ಜಾಸ್ತಿ ನಾನ್ ಜಾಸ್ತಿ ನಾನು ಹೆಚ್ಚು ನಾನ್ ಕಮ್ಮಿ ಅನ್ಕೊಂಡು ದಯಮಾಡಿ ಆ ವಿಚಾರ ಕಡೆ ಯಾರು ಸಹ ಮನವಿ ಮಾಡ್ಕೊಳ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಶಂಕರರಾಮಲಿಂಗಯ್ಯ, ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.